ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ
ನಾನು ತೋರ್ಸ್ಬೇಡ.
ಈ ಊರಾಗ ರೈಸ್ ತಿನ್ನಾಕ ಬಂದೀವ್ರಿ. ಆದ್ರ ರೈಸ್ ಮಾಡಿಲ್ರಿ ನಾ. ನಾ ಪ್ರಮೋದ್ ಇಬ್ರ ಬಂದೇವ್ರಿ. ಪ್ರಮೋದ್ ಹಾಯನ ನಮ್ದು ಇಬ್ರದು ದೋಸ್ತಿ ಭಾಳ ವರ್ಷದಿಂದ ಐತ್ರಿ. ಇವ ಮುಂದೆ ಒಂದು ಕಬ್ಬಿನ ಡಬ್ಬಿ ಬಂದೈತ್ರಿ ನೋಡ್ರಿ. ಮತ್ತು ಅವ್ರು ಹೊಳ್ಳಿ ತುಂಬಾತಾರ್ರಿ ಬಿದ್ದವ್ರ ಆಳ್ ಮಂದಿ. ಮತ್ತು ಹಂಗ ಜೆ ಸಿ ಬಿನೂ ಬಂದೈತ್ರಿ ಹತ್ತಾಕ, ಟ್ರ್ಯಾಕ್ಟರ್ ಡಬ್ಬಿನ ಎಲ್ಲ. ಮತ್ತು ಹೊಳ್ಳಿ ಖರ್ಚು ಮಾಡೋದಂದ್ರ ಅವ್ರಿಗೂ ತ್ರಾಸ ಭಾಳ ರೀ. ಮುಂದೆ ಹೋತ ಸಿಕ್ತು ಮತ್ತೆ ಏನಾರ ಆಕೈತಿ ಎಲ್ಲ ಅಪ್ಡೇಟ್ ಕೊಡ್ತನು. ರೈಸ್ ತಿನ್ನೋದು ಮಾತ್ರ ಅಪ್ಡೇಟ್ ಕೊಟ್ಟ ಕೊಡ್ತೀನಿ. ಸಂಕ್ರಾಂತಿ ದಿವಸ ತಿನ್ನು ಪ್ಲ್ಯಾನ್ ಐತಿ, ತಿಂದ ತೋರ್. ಸುಲ್ತಾನ್ಪುರಕ್ಕೆ ಬಂದೇವ್ರಿ. ಸುಲ್ತಾನ್ಪುರಕ್ಕೆ ಬರಂತಲೇ ಪ್ರಮೋದ ನನ್ನ ಗಾಡಿ ಏನಾಗೈತಿ, ಆದ್ರೆ ಇಲ್ಲಿ ಮನ್ಯಾಗ ಏನೇ ಕೊಡ್ತಾರಂತ ಇಲ್ಲಿ ಕೇಳ್ಬೇಕು. ಈಗ ಇಲ್ಲಿ ಪೆಟ್ರೋಲ್ ತೊಗೊಂಡು ಬಂದೇವ್ರಿ. ಆದ್ರೆ ಮನ್ಯಾಗ ಮರ ಅಂತಲೇ ಕಾಸ್ಟ್ಲಿ ಭಾಳ ರೀ ಇಲ್ಲಿ. ಏನು ಮಾಡೋದ್ರಿ? ಕೊಟ್ರು ನೋಡ್ರಿ.
ಅಟ್ಟ ಇರ್ಲಿ ಸುಮ್ಮನೆ.
ಇದು ಇಟ್ಟ ಅರವತ್ತು ರೂಪಾಯಿ ಏನ್ರಿ ಅದು ಅರ್ಧ ಲೀಟ್ರ್.
ನಮ್ ಬಾಯಿ ಸುದ್ದಿರಂಗಿಲ್ಲ ಸುಮ್ಮನೆ ಅನ್ ಬಿಡ, ತೆಳಗ ಬಿಡದನ, ತೆಳಗ ಬಿಡ ಗಾಡಿ.
ಹಾಕ್ ಹಾಕ್ ಹಾಕ್ಯಾ ಲೀಟ್ರಿಗೆ ಹೆಂಗೈತೆ ಆಮೇಲೆ
ಬಿಡಪ್ಪ ಗಾಡಿ ಬಿಡ್ ಬಿಡ.
ನೂರ ಹತ್ತ ಇದು ಕೆಟ್ಟಿದೆ.
ಬ್ಯಾಂಕ್ ಹಾಕ್ತಿ ಅರವತ್ತು
ಹತ್ತು ರೂಪಾಯಿ ಹತ್ತ.
ಹತ್ತು ರೂಪಾಯಿ. ಮತ್ತೆ ಮನ್ಯಾಗ ಮಾರತ್ತಾರ ಅಂದ್ರೆ ಹತ್ತು ರೂಪಾಯಿ ಹೆಚ್ಚ. ಎಣ್ಣೆ ಹಾಕ್ಸ್ಕೊಂಡು ಈಗ ಹೊಂಟೇವ್ರಿ. ಮುಂದೆ ನಮ್ಮೂರ್ಗೆ ಹೋಗಿ ಸಿಗ್ತ ನಮಗೆ. ಇಲ್ಲಿ ಎಲ್ಲಿ ರೈಸ್ ಅಂಗಡಿ ಅಲ್ಲ, ಅದಕ್ಕೆ ನಮ್ಮೂರ್ಗೆ ಹೋಗಿ ಸಿಗ್ತ. ನಮ್ಮೂರಿಗೆ ಬಂದೇವ್ರಿ. ರೈಸ್ ಅಂಗಡಿ ಚಲೋ ಐತಿ. ಪ್ರಮೋದನ ಹೇಳ್ಸತ್ತಾನ್ರಿ ನೋಡ್ನು. ಮತ್ತು ಇವತ್ತು ಪ್ರಮೋದನಂದ ಐತಿ, ಒಳಗೆ ನಿಂತಾನ ನೋಡ್ರಿ. ಇಲ್ಲ ನೋಡ್ರಿ, ಪ್ರಮೋದನ ಹೇಳ್ಸತ್ತಾನ ರೈಸ್. ರೈಸ್ ಬಂದೈತ್ರಿ. ಪ್ರಮೋದನ ಹೇಳ್ಸತ್ತಾನ ನೋಡ್ರಿ. ಒಟ್ಟು ಫುಲ್ ದರ್ಬಾರ್ ಐತ್ರಿ ಅವಂದು ಈಗೆಲ್ಲ. ಅವ ಹೇಳ್ಸತ್ತಾನ. ಚಿಕನ್ ಒಬ್ರ ಐತಿ. ಪ್ರಮೋದನ ಎಲ್ಲ ನಿಮ್ದು ಆಶೀರ್ವಾದದಿಂತ್ರ ಇವತ್ತು ತಿನ್ನಾತ್ತೀವು.
ಕೊಟ್ಟಾನ. ಏ ನಂಗೆ ಚಮಚೆ ಬ್ಯಾಡ ತಗೋ, ಏನೇ ಚಮಚೆ ಬ್ಯಾಡ ತಗೋ.
ಕಾಂದತ್ತೇನ್ರಿ ನೀವು?
ಚಮಚ ಬ್ಯಾಡ ಅನ್ನೋದು ನಂದು ಇದ್ರ ಹಾಕೋದು ಎಗ್ ರೈಸ.
ಎಲ್ಪ
ಇವ್ ಬಾಜು ಕೊಟ್ಟ ಕುಂಡ್ರಾಕ್ ಹೋಗ್ಬೇಡ್ರಿ.
ಬೇಕಂತ ತಗೋ ಹಿಡಿ.
ಇವ್ ಇವ ಅಣ್ಣ ನೀನೇ ಹೇಳ್ಸತಿ ಅಲ್ಲ.
ವಿಡಿಯೋ ಬಂದ್ ಮಾಡ್ಕೊಡ್ತೀನಿ, ವಿಡಿಯೋ ಬಂದ್ ಮಾಡ್ಕೊಡ್ತೀನಿ.
ಚಿಕನು ಬತ್ ಅದ, ಚಿಕನ್ ಅಡಗು ಬತ್.
ನಂಗೆ ಭಾಳ ಇದು ಕೊಡ.
ಐ
ಇವ್ ನನ್ನ ಬ್ಲಾಗ್ ನನ್ನ ಮುಂದೆ ಕೂತ್ ನೋಡತ್ತಾನ್ರಿ ಇಲ್ಲಿ.
ಸುಖ ಅಷ್ಟ
ನನ್ನ ಬ್ಲಾಗ್ ನನ್ನ ಮುಂದೆ ಕೂತ ನೋಡ್ತಾರೆ ಇವ್ರು.
ಹಂಗಲ್ಲ, ಕಟ್ ಮಾಡ್ಕೊಡ್ತೀನಿ ಅಂತ.
ಕಟ್ ಮಾಡಿ ಕೊಡ್ತಾರ ಕೊಡ.
ದೊಡ್ಡನ ಇರ್ರಿ,
ಏ ಕಟ್ ಮಾಡ್ಕೊಡ್ತೀನಿ ಇಲ್ಲ ಬೇನ.
ಪೀಸ್ ನಾ ಕಟ್ ಮಾಡಿ ಕೊಡ್ತಂತ, ನಾ ಕಟ್ ಮಾಡಿ ಕೊಡ್ತಂತ.
ದೊಡ್ಡನ ಇರ್ರಿ.
ಕಟ್ ಮಾಡ್ಕೊಡ್ಲಿ.
ಮಧ್ಯಾಹ್ನ ಮನೆಗೆ ಹೋಗಿ ಮಕ್ಕೊಂದದು ಈಗ ಬಂದೇವ್ರಿ ಊರಾಗ. ಸಾಯಂಕಾಲ ಆಗೈತಿ. ಇಲ್ಲಿ ತೇಜುವನ ಬಜ್ಜಿ ಎಳ್ಸತ್ತಾನು, ಬಜ್ಜಿ ತಿನ್ನಾಕ ಬಂದೆವು. ಬಜ್ಜಿ ತಿಂದ ಮಠ ಕಟ್ ಹೋಗ್ಕೊನು ಮತ್ತೆ ಏನೇನು ಆಕೈತಿ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಬಜ್ಜಿ ಅದು ತಿಂದ ಈಗ ಕಟ್ರ್ಯಾಗಳ ಮನೆ ಕಡೆ ಹೊಂಟೇವ್ರಿ. ಅಂದ್ರ ಮಠಕ್ಕೆ ಹೋಗೋದಿಲ್ಲ ರೀ, ಅದಕ್ಕೆ ಕಟ್ರ್ಯಾನ್ ಕರ್ಕೊಂಡ್ ಬರಾಕ್ ಹೋಗ್ಬೇಕು. ಕಟ್ರ್ಯಾ ಬರ ಬರಂಗಿಲ್ಲ ಅಂದಾನು, ಆದ್ರೂ ಅವ್ರ ಮನೆ ಕಡೆ ಹೊಂಟೇವು. ಕೇಳ್ಬೇಕು ಅವ್ನು. ಅಲ್ಲಿ ಹೋಗಿ ಬರಂಗಿಲ್ಲ ಅಂತಂದ್ರ ಬಿಡಂಗಿಲ್ಲ ರೀ ಅವ್ನು. ಒಟ್ಟ ಗಾಡಿ ಮ್ಯಾಗ ಎತ್ತಾಕೊಂಡ್ ಬರ್ತಾನ. ಒಟ್ಟ ಹುಡುಗಿಯರ್ನಾಗ ಎತ್ತಾಕೊಂಡ್ ಬರ್ತಾರ, ಹಂಗ ನಾನು ಎತ್ತಾಕೊಂಡ್ ಬರ್ತೀನಿ. ಇವಡ ಮತ್ತೆ ಪಮ್ಯಾಗಳ ಮನೆಗೆ ಹೋಗ್ಬೇಕು. ಇಬ್ರದು ಮನಿ ಇದ ರೋಡಿಗೆ ಐತ್ರಿ. ಈ ಕಡೆ ಪಮ್ಯಾಗಳ ಮನಿ ಬರ್ತೈತ್ರಿ, ಈ ಕಡೆ ಕಟ್ರ್ಯಾಗಳ ಮನಿ. ಮೊದಲು ಕಟ್ರ್ಯಾನ್ ಕರ್ಕೊಂಬಂದ ಆಮೇಲೆ ಪಮ್ಯಾಗಳ ಮನಿಗೆ ಹೋಗೋಣ. ಇಲ್ಲಿ ಕಟ್ರ್ಯಾಗಳ ಮನೆಗೆ ಬಂದು ನಿಂತದೀವ್ರಿ. ಆದ್ರ ಬರವಲ್ರಿ ಅವನ. ಅರ್ಬಿಯವನು ಹಾಕೋತಿರ್ಬೇಕ್ರಿ. ಹೊರಗೂ ಬರವಲ್ಲ. ಅಲ್ಲಿ ಅರ್ಧ ನೋಡ್ತಾನೋ ಅರ್ಧ ಹೋಗ್ಕಾನು. ಇದು ಹಿಂಗ್ಯಾಕೆ ಹೋತಿದ್ದ ನೀವು ಐದು ನಿಮಿಷ ನಿಲ್ಸಿ ಬಂದ ನೋಡ್ರಿ. ಈಗ ಅರ್ಬಿ ಆಟ ಹಾಕೋತ್ನ ಅಂತೇಳಿ ಏನೇನು ಮಾಡಿ ಬಂದಾನ ಅವಲ್.
ಅದೊಂದು ಪೋಸ್ ಭಾರಿ ಕೊಡ್ತಿ. ನಾ ಮಠಕ್ಕೆ ಹೋಗೋಣ ಬರ್ರಿ. ಈಗ ಜಸ್ಟ್ ಅಲ್ಲಿ ಮಠಕ್ಕೆ ಬಂದೇವ್ರಿ. ಮಠದಾಗ ಜಾತ್ರೆ ಅಂತಲೇ ಫಂಕ್ಷನ್ ನಡ್ದಾವು, ಅದ ಇದ ಎಲ್ಲ ಫಂಕ್ಷನ್ ನಡ್ದಾವು. ನಾವು ಪ್ರಮೋದ್ ಅವ್ರ ಮನೆಗೆ ಹೋಗ್ಬೇಕಂದ್ರ ಪ್ರಮೋದ ಮಠದಾಗದಾನು, ಮಠದಾಗ ಟಂಡ್ರ ಹಿಡ್ದಾನ್ರಿ ಅವ, ಅದಕ್ಕ ಮಠದಾಗದಾನು.
ಲಕ್ಷ್ಮಣ ಲಕ್ಷ್ಮಣ ರಂಗೋಲಿ ಬಿಡ್ತಾರ, ಲಕ್ಷ್ಮೀ ತಾರ
ಅದಕ್ಕೆ ಎಲ್ಲಿ ನೋಡು ಫೋನ್ ಹಚ್ಚೋಣ ಈಗ ಮಠಕ್ಕೆ. ಪ್ರಮೋದನ ಎಲ್ಲಿ ಸಿಗವಲ್ರಿ, ಅವನ ಹುಡ್ಕಾತಾನಿ.
ಊರಾಗ ಬಡ್ದಾವ.
ಫೋನ್ ಹಚ್ಚಾರ ಫೋನ್ ಹತ್ತವಲ್ರಿ ನಂದ.
ಹಾ,
ಅಂದ್ರ ಇಲ್ಲಿ ಎಲ್ಲಿ ನೋಡು, ಇಲ್ಲಿ ಎಲ್ಲೂ ಕಾಣುವಲ್ಲ. ಅವನ ಭೇಟಿ ಸಂಬಂಧ ನಾವು ಕಾಯ್ತಿರುವರು. ಹಾ ಗಾಡಿ ಒಳಸಾತನ್ರಿ ಅಲ್ಲಿ ಕಾಯ್ಯಾನೀಗ. ಎಲ್ಲಿ ನಾನು ತೋರಿಸ್ತೀನಿ. ಇಲ್ಲ ನೋಡ್ರಿ ಹೊಂಟಾನ್ರಿ, ಒಟ್ಟು ಮನಿಗೆ ಹೋಗು ಅರ್ಜೆಂಟ್ನಾಗ ದಾನ್ರಿ. ಎದಕ್ಕೆ ಆಮೇಲೆ ಏನು ಮಾತಾಡ್ಸೋಲ್ಲ. ಏ ಪಮ್ಮೆ ನಿಲ್ಲಾಕೋ ನೋಡ್ರಿ, ಏನ ಕೆಲ್ಸ ಐತಂತ ಹೊಂಟಾನವ.
ರಾಯಮನ ರಾಯ ಬಿಟ್ಟು ಮಾಡ್ಬಲ್ಲ
ನಾವ ರಾಯಪಟ್ಟ ಬಂದಾನತ್ರಿ, ಅವನೊಟ್ಟು ಕರ್ಕೊಂಡ ಬರ್ಬೇಕು. ಎಲ್ಲಿ ಮಠದೊಳಗ ಇಟ್ಲ ಕೊಟ್ಟು ಬಂದಾನ.
ಒಳದ ಚಪ್ಪಲ್ ಅವ ಬಂದಾನ.
ಮತ್ ಫೋನ ಹಚ್ಚಲ್ಲ ನಾವು.
ಅವ್ನು ರಿಚಾರ್ಜ್ ಇಲ್ಲ ಪಾಪ.
ರಾಯಪ್ಪ ನಟ್ ನೋಡ್ ಬರ್ರಿ ಅಲ್ಲಿ ನಾನು.
ಹೋ
ರಾಯಪ್ಪ ಇಲ್ಲದ ನೋಡ್ರಿ, ನಮಸ್ಕಾರ ಮಾಡಾಕೋ ರಾಯಪ್ಪ. ಹಾಯ್ ಅಣ್ಣ.
ಹಾಯ್ ಹಾಯ್ ಗೆಳೆಯರೇ,
ಅವ್ರು ದೇವ್ರಿಗಟ್ಟು ಹೋಗಿ ಬರ್ನ ಬರ್ರಿ. ದೇವ್ರ ದರ್ಶನ ಮಾಡ್ಕೊಂಡ್ ಬಂದೇವ್ರಿ. ಈಗ ಏನ ಹೋಗ್ಬೇಕ್ರಿ ಅಲ್ಲಿ ಸಿದ್ದರಾಮಣ್ಣ ಅಂತ ಕಟ್ಟ ಹೋಗ್ಬೇಕ್ರಿ. ಸಿದ್ದರಾಮಣ್ಣ ನಟ ಕರ್ಕೊಂಡ್ ಬರ್ಬೇಕು ಮಠಕ್ಕೆ. ಬರ್ರಿ, ಮತ್ತೆ ಮುಂದೆ ಏನೇನು ಮಾಡ್ತೀವಿ ಎಲ್ಲ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಬ್ಲಾಗ್ ಮಾಡ್ಕೋತ ನಾನು ಚಪ್ಪಲ ಬಿಟ್ಟು ಬಂದೇನ್ರಿ, ಚಪ್ಪಲ ಮರ್ತಾ ಬಂದೀನಿ, ಅದಕ್ಕೆ ಚಪ್ಪಲ ಹಾಕೊಂಡು ಮತ್ತೆ ಬಂದೇನಿ. ಸಿದ್ದರಾಮಣ್ಣ ಅಂತ ಕಟ್ಟ ಹೋಗ್ಬೇಕು ಬರ್ರಿ. ಸಿದ್ದರಾಮಣ್ಣ ಅಂತ ಬಂದೇವ್ರಿ. ಸಿದ್ದರಾಮಣ್ಣ ನೋಡ್ರ ಜಾನಪದ ಹಾಡ ಹಚ್ಕೊಂಡ್ ಕೂತಾನು.
ಹಾ ಹಾ
ಜಾನಪದ ಹಾಡ ಹಚ್ಕೊಂಡ್ ಫುಲ್ ಫೀಲಿಂಗ್ ನಾಗ ಕೂತನ್ರಿ.
ಪಾಟಿಮ ಇನ್ನ ಇನ್ನ ಆಯ್ತು ಆ ಕಡೆ.
ಲವ್ ಫೇಲ್ಯೂರ್ ಆಗೈತ್ರಿ. ಏನ್ ಮಾಡೋದ್ ಸಮಸ್ಯೆ ಆತ್ರಿ. ಇನ್ನೇನೈತ್ಲ ನೈಂಟಿ ತಗೋಬೇಕ್ರಿ, ಹೋಗಿ ಕುಡಿಬೇಕ್ರಿ. ಬಾರ ಮಗಲಾಗೈತ್ರಿ, ಬಾರ ಮಗಲಾಗ. ಏನ್ ಹೇಳಿ
ಹೇಳಾಕೋಣ ಏನೋ ಹೇಳ್ತಾನಿದ್ದೆ ನೀನ.
ಏನ್ ಹೇಳಿ I love you ಅಂತೇಳಿ. ನಾನು ನಿಮ್ಮನ್ನ ತುಂಬಾ ಪ್ರೀತಿಸುತ್ತೇನೆ. ಅಂದ್ರ ಅನಿಲ್ ಅಣ್ಣ ಅವ್ರು ಹೊಸವಾಗಿ ಇದನ್ನ ಮಾಡ್ಯಾರ, ಯೂಟ್ಯೂಬ್ ಚಾನಲ್ ಮಾಡ್ಯಾರ್ರಿ. ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ್ ಹೊಸ ಹೊಸ ವಿಡಿಯೋಗಳನ್ನ ಬಿಡ್ತಾರ್ರಿ, ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಂಗ ಮುಗುಳ್ ಕೊಡ್ಬಿಟ್ರ ಬ್ಯಾರೆ ಊರಿಗೆ ಹೋಗೋದು ಗೊತ್ತಿಲ್ಲ ಅವ್ರಿಗೆ. ಹೊಸ ವಿಡಿಯೋಗಳು ಬರ್ಬೇಕಂದ್ರ ಏನೈತ್ಲೆ, ಇವ ನಾಲ್ಕ್ ಮಂದಿ ಅದ ನಾಲ್ಕ್ ಮಾರಿ ಅದನ್ನ ತೋರಿಸ್ತಾರ, ಒಳ್ಳೆ ಅವ್ರನ್ನ ನೋಡ್ರಿ. ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ನಮ್ ಪಟ್ಟಿ ಅಂಗಡಿ ಬಂದ್ ಕಿಸಿಂದ ಹೊಸ ಹೊಸ ತಿಂದ್ ಹೋಗ್ರಿ.
ಇರ್ಲಿಕ್ಕಂದ್ರ ವಿಡಿಯೋ ನೋಡ್ಬೇಡ್ರಿ.
ಆಚೆ ಕಡೆ ಒಂದ್ ಧಾಬಾ ಐತ್ರಿ, ಅಲ್ಲಿ ಊಟಕ್ ಬರ್ರಿ. ಬಿಟ್ರ ಮತ್ತ ನಮ್ ದೋಸ್ತಗಳ ಅಂಗಡಿಗಳದಾರ ಈ ಕಡೆ ಎಲ್ಲಾ ಕಡೆ ಹೋಗ್ರಿ, ಎಲ್ಲಾ ಸಾಮಾನು ಮುಗುಳ್ ಕೊಡ್ದಾಗ ತಗೋರಿ.
ಒಲ್ಯಾದ್ರ ಇಲ್ಲಿ ಭಾರತ್ ಮ್ಯಾಗ.
ಹಾ, ಅಲ್ಲಿ ಅಂದ್ರ ಲವ್ ಫೇಲ್ಯೂರ್ ಆಗಿತ್ತಂದ್ರ ನಮ್ಗತೆ ಬಾರ್ ಬಸಕ್ ಒಂದ್ ಅಂಗಡಿ ಇಡ್ರಿ, ಪಟ್ಟಿ ಅಂಗಡಿ ಹಾಕೋತ್ ಜಾನಪದ ಹಾಡ ಹಚ್ಕೋರಿ, ಒಂದ್ ನೈಂಟಿ ತರ್ಸ್ರಿ, ಯಾರ ಕೈಲಾರ ಕುಡೀರಿ, ಹಾಡ್ ಹಾಡ್ಕೋತ ಕೂತ್ ಬಿಡ್ರಿ. Tata, bye bye, good bye.
ಅವ ಆರ್ ಬಿ ತೆಗ್ದು ಈ ಅರ್ಬಿ ಹಾಕೊಂಬದಾನ. ಅದಕ್ಕ ಬ್ಲಾಗ್ ಮಾಡೋಣ ಅಂತಲೇ ಮಾಡತ್ತೀನಿ. ನಮ್ಮ ಅಣ್ಣನ ಒಂದು ಕಂಟೆಂಟ್ ಕೊಡ್ರಿ, ಆದ್ರ ನೀವು ಲೈಕ್ ಮಾಡ್ರಿ ಎಲ್ಲಾರು. ಹಾ
ಬದಲಾಯಿಸ್ಕೊಂಡ್ ಬಂದಿಲ್ಲ.
ಏನ
ಬಲಿ ಒಲ್ಲಲ್
ಹಾ
ಒಲ್ಲಲ್ ಬಂಡಿಲ್ಲ.
ಭಕ್ತ ಪ್ರೇಮಿಗಳಾಗಿರ್ತಕ್ಕಂಥ ಶಿಕ್ಷಣದ ಸಂತ ತ್ರಿವಿಧ ದಾಸೋಹ ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಪರಮ ಪವಿತ್ರವಾಗಿರುವಂಥ ಜಂಗಮ ಪಾದಕ್ಕ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ
ಇವೇನ್ ಅಲ್ಲ ರೀ, ಇವಂಗ ಎಲ್ಲಾರು ಫಾಲೋ ಮಾಡ್ರಿ. ಯಾವ್ದ್ರಾಗ ನಮ್ಮೂರಲ್ಲಿ ಮಠ ಜಾತ್ರೆ ಐತಿ, ಜಾತ್ರೆ ನೀವು ಎಲ್ಲಾರು ಬಂದವ್ರ ಮುಗಳಖೋಡ ಮಠಕ್ಕ. ಪ್ರಮೋದ್ ಯಾಕೋ ಓಡಾತನ, ಪ್ರಮೋದ್ ಅವ ಬರಂದ್ಲೆ ಸಿಗ್ತಾನ ಮತ್ತ.
ಎನ್ನ ವಿದ್ಯಾ ಅದು ಮುಗಳಖೋಡದ ಎಲ್ಲಾ ಲಿಂಗ ಮಹಾರಾಜ ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರಿಬಾರದು. ವಿಷ ಹೆಣ್ಮಗಳು ನೀಡಿದ ವಿಷ ಎಲ್ಲಾ ಲಿಂಗ ಮಹಾರಾಜರು ಅದು.
ಈಗ ಕಾಮೆಂಟ್ ತಕೊಂಟಿವ್ರಿ, ಕಾಮೆಂಟ್ ಭಾಳ ಅಂತ ಕಾಮೆಂಟ್ ತಕೊಂಟೇನಿ. ಕಾಮ್ಯ ಅವ ಏನ್ ಹೇಳ್ತಾನ ನೋಡು. ಅಂದ್ರೆ ಬೆಳಗ್ಗೆ ಅಂತ ಫೋನ್ ಮಾಡಿಲ್ಲ, ಅದಕ್ಕೆ ಈಗ ಫೋನ್ ಮಾಡಂತಲೇ ಹೊಂಟೇನಿ ಅವ್ರ ಮನಿ ಕಡೆ. ನೋಡ್ ಅವ ಏನ್ ಮಾಡತ್ತಾನ.
ನೋಡ್ರಿ, ಈಗ ಮನ್ಯಾಗ ಇದ್ನಿ, ಈಗ ಬಂದನಿ. ಅಯ್ಯಪ್ಪ ಇವತ್ತು ಸಂಕ್ರಾಂತಿಲೆ ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚಿ ಅಯ್ಯಪ್ಪ ಹೊರಗೆ ಬಂದನಿ. ಹೊರಗೆ ಬರೋದು ತಡ ಇಲ್ಲ, ಇವ್ರು ಬಂದ ನಿಂತರು. ಒಂದು ಕಂಟೆಂಟ್ ಕೊಡೋದ್ರು ಕೊಟ್ಟೆ ನೋಡು. ನಮಸ್ಕಾರ.
ಕಾಮೆಂಟ್ ಕಟ್ ಕಂಟೆಂಟ್ ತಗೊಂಡ್ ಬಂದಿವ್ರಿ. ಅಂದ್ರ ಅವ್ನ್ ಸಂಕ್ರಾಂತಿ ಅಂತಲೇ ದೇವ್ರಿಗೆ ಅಯ್ಯಪ್ಪ ಸ್ವಾಮಿಗೆ ಪೂಜೆ ಮಾಡಿದದು ಎಲ್ಲ ಹೇಳ್ದ. ಅಂದ್ರ ಅವ್ನ್ಗ ಆರಾಮಿಲ್ಲ ಅಣ್ಣ ಅಂತಲೇ ಅದಕ್ಕೆ ಬೆಳಗ್ಗೆ ಅಂದ್ರ ಅವ್ನ ಎಲ್ಲಿ ಕರ್ಕೊಂಡ್ ತಿರ್ಗಾಡಿಲ್ಲ. ಅವ್ನು ತಯಾರಿದ್ದಂದ್ರ ತಿರ್ಗಾಡ್ತಿದ್ವಿ ಕರೆ. ಏನ್ ಮಾಡ್ದ ಮುಂದೆ ಏನೇನ್ ಆಕೈತೆ ಎಲ್ಲ ಅಪ್ಡೇಟ್ ಕೊಡ್ತೀನಿ, ಬಾಯ್.